Welcome to legend story ವೀಕ್ಷಕರೆಲ್ಲರಿಗೂ ಸ್ವಾಗತ. ವೀಕ್ಷಕರೇ ನೋಡಿ, ಮೊನ್ನೆ ನಾನು ಕರುಂಗಲಿ ಮಾಲೆನ ವಿಡಿಯೋ ಮಾಡಿ ನಿಮಗೆ ಯೂಟ್ಯೂಬಲ್ಲಿ ತೋರಿಸಿದ್ದೆ ನಾನು ಎಲ್ಲರಿಗೂ. ಹೌದು, ಇದರಲ್ಲಿ ಒಂದು ಸ್ಮಾಲ್ ಮಿಸ್ಟೇಕ್ ಆಗಿದೆ. ಅದೇನು ಅಂತ ಇವತ್ತು ನಾನು ನಿಮಗೆ ತೋರಿಸೋದಕ್ಕೋಸ್ಕರ ನಾನು ಇದನ್ನ ವಿಡಿಯೋ ಅಪ್ಲೋಡ್ ಮಾಡ್ತಾಯಿದ್ದೀನಿ. ಏನಪ್ಪ ಅಂದರೆ, ನಾನು ತರಿಸ್ತಿರಕ್ಕಂಥ ಕ ಕರುಂಗಲಿ ಮಾಲೆ ಡೂಪ್ಲಿಕೇಟ್ ಕಳಿಸಿದ್ದಾರೆ ಯಾರೋ ದುಡ್ಡಿನ ಆಸೆಗೋಸ್ಕರ. ಯಾವುದೋ ಮರದಿಂದ ಮ್ಯಾನುಫ್ಯಾಕ್ಚರಿಂಗ್ ಮಾಡಿ ಕರುಂಗಲಿ ಮಾಲೆ ಅಂತ ಕಳಿಸಿದ್ದಾರೆ. ಬಟ್ ಇದು ಒರಿಜಿನಲ್ಲ ಡೂಪ್ಲಿಕೇಟ್ ಅಂತ ನಾನು ಚೆಕ್ ಮಾಡೋದಕ್ಕೋಸ್ಕರ ಇದನ್ನು ಮತ್ತೊಂದು ವಿಡಿಯೋ ಅಪ್ಲೋಡ್ ಮಾಡಿದ್ದೀನಿ. ದಯವಿಟ್ಟು ನೋಡಿ. ಈ ತ ಈ ಥರ ಭಾಳ ಜನ ಇದ್ದಾರೆ ಮೋಸ ಮಾಡೋರು, ನಿಮಗೂ ಆಗಬಾರ್ದು ಅಂತ ನಾನು ಇದನ್ನು ಅಪ್ಲೋಡ್ ಮಾಡ್ತಾಯಿದ್ದೀನಿ. ಒಂದು ನೈಟ್ ಫುಲ್ಲು ನಾನು ಇದನ್ನು ವಾಟ್ರಲ್ಲಿ ನೆನೆ ಹಾಕಿದ್ದೆ. ಬಟ್ ಯಾವುದೇ ಆದಂಥ ಕಲರ್ ಕೂಡ ಇದರಿಂದ ಬಿಟ್ಕೊಂಡಿಲ್ಲ. ಅದು ಕರುಂಗಲಿ ಎಂಬ ಮರದಿಂದ ಮ್ಯಾನುಫ್ಯಾಕ್ಚರಿಂಗ್ ಮಾಡಿರ್ತಾರೆ. ಕರುಂಗಲಿ ಎಂಬ ಮರ ಇದೆ, ಅದು ಆ ಮರದಿಂದ ಅದರಿಂದ ಮ್ಯಾನುಫ್ಯಾಕ್ಚರಿಂಗ್ ಮಾಡಿರ್ತಾರೆ. ಸೊ ಇದು ಕರುಂಗಲಿ ಮರದಿಂದ ಮಾಡಿರ್ತಕ್ಕಂಥ ಮಾಲೆ ಅಲ್ಲ. ಕರುಂಗಲಿ ಮಾಲೆನ ನೀವು ನೀರಲ್ಲಿ ಹಾಕಿದ ತಕ್ಷಣ ಅದು ನೀರಲ್ಲಿ ಮುಳುಗೋಗುತ್ತೆ. ಇದು ಕರುಂಗಲಿ ಮಾಲೆ ಮರದಿಂದ ಮಾಡಿರ್ತಕ್ಕಂಥ ಮಾಲೆ ಅಲ್ಲ. ದಯವಿಟ್ಟು ಯಾರು ಮೋಸ ಹೋಗೋಕ್ಕೆ ಹೋಗಬೇಡಿ. ಇದನ್ನು ಪ್ರೂವ್ ಮಾಡೋದಕ್ಕೋಸ್ಕರನೇ ನಾನು ಮಾಲೆನ ತರಿಸಿದ್ದು, ಮತ್ತು ಒರಿಜಿನಲ್ಲ ಡೂಪ್ಲಿಕೇಟ್ ಅಂತ ಚೆಕ್ ಮಾಡೋದಕ್ಕೋಸ್ಕರನೇ ನಾನು ಈ ಮಾಲೆನ ತರಿಸಿದ್ದೆ. ನೋಡಿ, ಇವಾಗ ಅದ್ರ ತೋರಿಸ್ತಾ ಇದ್ದೀನಿ. ಇದರಲ್ಲಿ ಆ ನೀರಲ್ಲಿ ಹಾಕಿದ ತಕ್ಷಣವೇ ಅದು ಮುಳುಗೋಗಬೇಕು ನೀರಲ್ಲಿ. ಇದು ಮುಳುಗ್ತಾ ಇಲ್ಲ, ಮೇಲ್ಗಡೆನೇ ತೇಲ್ತಾ ಇದೆ. ನೋಡಿ, ನಾನು ಮಾಲೆನ ನೀರಲ್ಲಿ ಹಾಕಿದ್ದೀನಿ, ಬಟ್ ಇದು ನೀರೊಳಗಡೆ ಮುಳುಗ್ತಾ ಇಲ್ಲ. ನಾನು ಕೈಯಿಂದ ಪ್ರೆಸ್ ಮಾಡಿದ್ರೂ ಕೂಡ ಇದು ನೀರೊಳಗಡೆ ಮುಳುಗ್ತಾ ಇಲ್ಲ. ಒಂದು ನೈಟ್ ಪೂರ ನೆನ್ ಬಿಟ್ಟಿದ್ದೀನಿ. ಬಟ್ ಇದು ಒರ್ಜಿನಲ್ ಆಗಿದ್ದರೆ ಇದರಿಂದ ಬ್ಲ್ಯಾಕ್ ಕಲರ್ ನೀರಿರೋದು ಬ್ಲ್ಯಾಕ್ ಕಲರ್ ಆಗಬೇಕಾಗಿತ್ತು. ವಾಟ್ರು ವಾಟ್ರಲ್ಲಿ ಮಾಲೆಯಲ್ಲಿರ್ತಕ್ಕಂಥ ಬ್ಲ್ಯಾಕ್ ಕಲರ್ ಅಂಶ ಅದರೊಳಗೆ ಹೋಗಿ ವಾಟ್ರು ಫುಲ್ ಬ್ಲ್ಯಾಕ್ ಆಗಬೇಕಾಗಿತ್ತು. ಬ್ಲ್ಯಾಕ್ ಆಗಿಲ್ಲ, ಮತ್ತೆ ವೈಟಾಗೇ ಇದೆ. ಸೊ ಇದು ಒರ್ಜಿನಲ್ ಮಾಲೆ ಅಲ್ಲ. ದಯವಿಟ್ಟು ಯಾರೂ ಮೋಸ ಹೋಗಬೇಕು ಹೋಗಬೇಡಿ. ಇದು ಫಸ್ಟ್ ಸ್ಟೆಪ್ಪು. ಇನ್ನು ಸೆಕೆಂಡ್ ಸ್ಟೆಪ್ ಏನಪ್ಪ ಅಂದರೆ, ಫಸ್ಟ್ ಸ್ಟೆಪ್ಪು ನೀರಲ್ಲಿ ಮುಳುಗ್ಸ್ ಮುಳುಗಿದರೆ ಅದು ಒರ್ಜಿನಲ್, ನೀರಲ್ಲಿ ಮುಳುಗಿಲ್ಲ ಅಂದರೆ ಅದು ಡೂಪ್ಲಿಕೇಟ್ ಅಂತ. ಇನ್ನು ಸೆಕೆಂಡ್ ಸ್ಟೆಪ್ ಏನಪ್ಪ ಅಂದರೆ ನೋಡಿ, ಇವಾಗ ಇದು ಈ ಮಣಿನ ನಾವು ಕಲ್ಲಲ್ಲಿ ಹಾಕಿ ಉಜ್ಜಬೇಕು. ನೋಡಿ, ಇದು ಈ ಕಲ್ಲಿದೆ ಅಲ್ವಾ, ಇದು ನಾನು ಕುಕ್ಕೆಯಿಂದ ತಂದಿದ್ದೆ, ಗಂಧ ತೆಗೆಯೋದಕ್ಕೋಸ್ಕರ ಕುಕ್ಕೆ ಹೋದಾಗ ಅಲ್ಲಿಂದ ತಂದಿದ್ದೆ. ಬಟ್ ಅದು ಇವತ್ತು ಯೂಸ್ ಆಗ್ತಾಯಿದೆ ನೋಡಿ.
ನೋಡಿ, ನಾನು ಉಜ್ತಾ ಇದ್ದೀನಿ. ಉಜ್ಜಿದಾಗೆಲ್ಲ ಅದೇನಾಗುತ್ತೆ ಅಂದರೆ ಒಳಗಿರ್ತಕ್ಕಂಥ ಹುಡ್ ಏನಿದೆ ಅಲ್ವಾ, ಅದು ಬ್ಲ್ಯಾಕ್ ಕಲರ್ ಆಗಿದ್ದರೆ ಅದು ಒರ್ಜಿನಲ್. ಇದು ಒಳಗಡೆ ವೈಟ್ ಕಲರಾಗಿದೆ, ಮೇಲ್ಗಡೆ ಮಾತ್ರ ಬ್ಲ್ಯಾಕ್ ಇದೆ. ಸೊ ಅಂದರೆ ಇದಕ್ಕೆ ಯಾವುದೋ ಒಂದು ಕೆಮಿಕಲ್ನ ಆ್ಯಡ್ ಮಾಡಿ ಬ್ಲ್ಯಾಕ್ ಕಲರ್ ಬರೋ ಥರ ಅದನ್ನು ಸ್ಪ್ರೇ ಮಾಡಿದ್ದಾರೆ. ಇದು ಒರ್ಜಿನಲ್ ಅಲ್ಲ. ನೋಡಿ, ಅದರಲ್ಲಿ ಕಾಣಿಸ್ತಾ ಇದೆ, ಉಜ್ಜಿದಾಗೆಲ್ಲ ಬ್ಲ್ಯಾಕ್ ಕಲರು ರಿಮೂವ್ ಆಗ್ತಾ ಇದೆ, ಒಳಗಡೆ ವೈಟ್ ಕಲರ್ ಇದೆ. ಸೊ ಅಂದರೆ ಇದೇನಪ್ಪ ಅಂದರೆ ಇದು ಡುಬ್ಲಿಕೇಟ್ ಮಾಲೆ. ದಯವಿಟ್ಟು ಯಾರೂ ಮೋಸ ಹೋಗಬೇಡಿ. ನೋಡಿ, ಇಲ್ಲಿ ಕ ನಾನು ತೋರಿಸ್ತಾ ಇದ್ದೀನಿ ನೋಡಿ, ಇದರಲ್ಲಿ ನಾನು ಎರಡು ಮಣೆನ ಉಜ್ಜಿದ್ದೀನಿ. ಮಣಿ ಅಂತಾರೆ, ಒಂದೊಂದು ವಸ್ತುಗೂ ಆ ಮಣಿ ಅಂತ ಕರೀತಾರೆ. ಅದನ್ನು ನಾನು ಆ ಕಲ್ಲು ಮೇಲೆ ಹಾಕಿ ಉಜ್ಜಿದಾಗ ಏನಾಗ್ತಾ ಇದೆ, ಅದು ಮೇಲ್ಗಡೆ ಇರ್ತಕ್ಕಂಥ ಬ್ಲ್ಯಾಕ್ ಪೇಂಟು ರಿಮೂವ್ ಆಗ್ತಾ ಇದೆ. ಅದು ರಿಮೂವ್ ಆಗಕೂಡ್ದು. ರಿಮೂವ್ ಆಯಿತು ಅಂದರೆ ಅದು ಕರುಂಗಲಿ ಮರದಿಂದ ಮಾಡಿರ್ತಕ್ಕಂಥ ಮಾಲೆ ಅಲ್ಲ. ಕರುಂಗಲಿ ಮಾಲೆ ಮಣಿ ಹೆಂಗಿರುತ್ತಪ್ಪ ಅಂದರೆ ಕರುಂಗಲಿ ಮರದಲ್ಲಿ ಬ್ಲ್ಯಾಕ್ ಕಲರ್ ಇರುತ್ತೆ. ಆ ಮರನ ಕಟ್ ಮಾಡಿದಾಗ ಅದು ಒಳಗಡೆ ಬ್ಲ್ಯಾಕ್ ಕಲರ್ ಇದೆ ಇರುತ್ತೆ, ಬ್ಲ್ಯಾಕ್ ಕಲರ್ ಇರುತ್ತೆ. ಇದು ಕರುಂಗಲಿ ಮಾ ಮರದಿಂದ ಮಾಡಿರ್ತಕ್ಕಂಥ ಮಾಲೆ ಅಲ್ಲ. ಸುಮಾರು ಜನ ನೋಡಿ, ನಾನು ಮೇಷದಲ್ಲಿ ತರಿಸಿದ್ದೆ, ಮೇಷ ಆ್ಯಪ್ ಮುಖಾಂತರ ತರಿಸಿದ್ದೆ. ಬಟ್ ಅದು ಮೇಷ ಆ್ಯಪ್ ಮುಖಾಂತರ ತರಿಸಿದ ಮಾಲೆ ಡೂಪ್ಲಿಕೇಟ್ ಅಂತ ಇವಾಗ ಗೊತ್ತಾಯಿತು. ನೀವು ದಯವಿಟ್ಟು ಈ ಥರ ಮೋಸ ಹೋಗಬೇಡಿ. ಇದಕ್ಕೆ ಅಂತ ಸಪ್ರೇಟಾಗಿ ಇದ್ದಾವೆ, ಅದರಿಂದ ತರಿಸ್ಕೊಳ್ಳಿ. ಇದು ಡೂಪ್ಲಿಕೇಟ್ ಮಾಲೆ. ದುಡ್ಡಿನ ಆಸೆಗೋಸ್ಕರ ಯಾರೋ ಈ ಥರ ನನಗೆ ಮೋಸ ಮಾಡಿದ್ದಾರೆ, ನಿಮಗೂ ಹಂಗಾಗಬಾರ್ದು. ಈ ಮಾಲೆ ಬಗ್ಗೆ ಸುಮಾರು ಕೇಳ್ಪಟ್ಟಿದ್ದೆ. ಇದನ್ನು ಇದ್ರ ಬಗ್ಗೆ ಪ್ರೂಫ್ ಸಮೇತ ಮಾಡಬೇಕು ಅಂತಲೇ ನಾನು ಮಾಲೆ ತರಿಸಿ ಇದನ್ನು ವೀಡಿಯೋ ಮಾಡಿದ್ದೀನಿ. ದಯವಿಟ್ಟು ಯಾರೂ ಮೋಸ ಹೋಗಬೇಡಿ. ಈಗ ಎರಡು ಸ್ಟೆಪ್ ಆಯಿತು, ಒಂದು ನೀರಲ್ಲಿ ಮುಳುಗಿಸಿರೋದು ಮತ್ತು ಇನ್ನೊಂದು ಇದನ್ನು ಕಲ್ಲಿಗೆ ಹಾಕಿ ಉಜ್ತಾ ಇರೋದು. ಎರಡು ಸ್ಟೆಪ್ ಆಯಿತು. ಇನ್ನು ಮೂರನೇ ಸ್ಟೆಪ್ ಇದೆ, ಅದನ್ನು ತೋರಿಸ್ತೀನಿ. ಮೂರನೇ ಸ್ಟೆಪ್ ಏನಪ್ಪ ಅಂದರೆ ಮಣಿನ ಒಡೆದ್ಬಿಟ್ಟು ಪೀಸ್ ಪೀಸ್ ಮಾಡಬೇಕು. ಒಡೆದು ಪೀಸ್ ಪೀಸ್ ಮಾಡಿದಾಗ ಏನಾಗುತ್ತೆ, ಅದ್ರ ಒಳಗಡೆ ಇರತಕ್ಕಂಥ ವುಡ್ಡು ಬ್ಲ್ಯಾಕ್ ಕಲರ್ ಬರುತ್ತೆ. ಬ್ಲ್ಯಾಕ್ ಕಲರ್ ಬಂದರೆ ಅದು ಒರ್ಜಿನಲ್ ಅಂತ. ಅದು ಒಳಗಡೆ ವೈಟ್ ಕಲರ್ ಇದ್ದರೆ ಅದು ಯಾವ ಕಾರಣಕ್ಕೂ ಅದು ಕರುಂಗಲಿ ಮರ ಒಳಗಡೆ ಅದು ವೈಟ್ ಕಲರ್ ಇರೋದಿಲ್ಲ, ಬ್ಲ್ಯಾಕ್ ಕಲರಾಗಿ ಇರುತ್ತೆ. ಅದು ಸುಮಾರು ಔಷಧೀಯ ಗುಣಗಳನ್ನು ಹೊಂದಿರತಕ್ಕಂಥ ಮರ ಕರುಂಗಲಿ ಮರ. ಭಾಳ ಅಪರೂಪದ ಒಂದು ವಸ್ತು ಅದು. ಹೆಚ್ಚಾಗಿ ಎಲ್ಲಿ ಎಲ್ಲ ಕಡೆಯೂ ಅದು ಸಿಗೋದಿಲ್ಲ ಕರುಂಗಲಿ ಮರ. ನೋಡಿ, ನಾನು ಇದನ್ನು ಉಜ್ಜಿ ಉಜ್ಜಿ ಉಜ್ಜಿದಂಗೆಲ್ಲ ನೋಡಿ ಇದೆಲ್ಲ ಕಲರ್ ಬಿಟ್ಕೊತಾ ಇದೆ. ಸೊ ಏನಾಗಿದೆಯಪ್ಪ ಅಂದರೆ ಇವರು ಬೇಕು ಅಂತಲೇ ದುಡ್ಡಿನ ಆಸೆಗೋಸ್ಕರ ಏನು ಮಾಡ್ತಾ ಇದ್ದಾರೆ ಸುಮಾರು ಜನ, ಬೇರೆ ಮರದಿಂದ ಅದನ್ನು ತಯಾರು ಮಾಡಿಬಿಟ್ಟು ಇದನ್ನೇ ಕರುಂಗಲಿ ಮಾಲೆ ಅಂತ ಹೇಳಿ ಎಲ್ಲರಿಗೂ ಕಳಿಸ್ತಾ ಇದ್ದಾರೆ. ಆದರೆ ಇದು ಕರುಂಗಲಿ ಮರದಿಂದ ಮಾಡಿರ್ತಕ್ಕಂಥ ಮಾಲೆ ಅಲ್ಲ. ಯಾರೂ ಮೋಸ ಹೋಗ್ಬೇಕು ಹೋಗಬೇಡಿ. ನೋಡಿ, ನಾನು ಉಜ್ಜಿದಂಗೆಲ್ಲ ಇಲ್ಲಿ ಪೇಂಟ್ ಬಿಟ್ಕೊತಾ ಇದೆ ನೋಡಿ. ಕೆಳಗಡೆ ಕೆಳಗಡೆ ನೋಡಿ, ಅದು ವೈಟ್ ಕಲರ್ ಇದೆ ಕಲ್ಲು. ಅದ್ರ ಮೇಲ್ಗಡೆ ನಾನು ಉಜ್ಜಿದಂಗೆಲ್ಲ ಪೇಂಟ್ ಪೇಂಟ್ ಬಿಟ್ಕೊಳ್ತಾ ಇದೆ, ಪೇಂಟ್ ಎಲ್ಲ ರಿಮೂವ್ ಆಗ್ತಾ ಇದೆ. ಇದು ಒರಿಜಿನಲ್ ಮಾಲೆ ಅಲ್ಲ. ನೋಡಲಿಕ್ಕೆ ನೋಡಿ ಯಾವ ಥರ ಇದೆ ನೋಡಿ. ಈಗ ಅದನ್ನು ಒಡೆದು ಪೀಸ್ ಪೀಸ್ ಮಾಡಿದಾಗ ಏನಾಗುತ್ತೆ, ಅದ್ರ ಒಳಗಡೆ ಅವರು ಬ್ಲ್ಯಾಕ್ ಕಲರ್ ಪೇಂಟ್ನ ಆ್ಯಡ್ ಮಾಡೋಕ್ಕಾಗೋದಿಲ್ಲ. ಮೇಲ್ಗಡೆ ಮಾತ್ರ ಅಪ್ಲೈ ಮಾಡ್ಬೋದು, ಒಳಗಡೆ ಯಾವ ಕಾರಣಕ್ಕೂ ಅದು ಅಪ್ಲೈ ಮಾಡೋಕ್ಕಾಗೋದಿಲ್ಲ. ಅದನ್ನು ಒಡೆದು ಪೀಸ್ ಪೀಸ್ ಮಾಡ್ತಾಯಿದ್ದೀನಿ ನಾನಿವಾಗ. ಅದು ಅದು ಪೀಸ್ ಆದಾಗ ನೋಡಿ ಒಳಗಡೆ ವೈಟ್ ಕಲರಾಗಿ ಬರುತ್ತೆ ನೋಡಿ. ಇವಾಗ ಪೀಸ್ ಪೀಸ್ ಮಾಡ್ತಾಯಿದ್ದೀನಿ, ಒಂದು ನಿಮಿಷ ಹಂಗೆ ರೀ. ನೋಡಿ, ಇಲ್ಲಿ ತೋರಿಸ್ತಾ ಇದ್ದೀನಿ. ಮೇಲ್ಗಡೆ ಅಪ್ಲೈ ಮಾಡಿರತಕ್ಕಂಥ ಪೇಂಟು ಮತ್ತು ಒಳಗಡೆ ವೈಟ್ ಕಲರ್ ಆಗಿದೆ. ಒಳಗಡೆ ಯಾವ ಕಾರಣಕ್ಕೂ ಅವ್ರು ಕೆಮಿಕಲ್ನ ಆ್ಯಡ್ ಮಾಡೋದಕ್ಕೆ ಆಗೋದೇ ಇಲ್ಲ. ಕರುಂಗಲಿ ಮರ ಮರದ ಮರದಿಂದ ಮಾಡಿರ್ತಕ್ಕಂಥದ್ದಾಗಿದ್ದರೆ ಅವರು ಯಾವ ಕಾರಣಕ್ಕೂ ಅಪ್ಲೈ ಮಾಡೋಕ್ಕಾಗಲ್ಲ. ಮೇಲ್ಗಡೆ ಮಾತ್ರ ಅಪ್ಲೈ ಮಾಡಿದ್ದಾರೆ ಬ್ಲ್ಯಾಕ್ ಕಲರ್ ಪೇಂಟು. ಇದು ಯಾವ ಕಾರಣಕ್ಕೂ ಕರುಂಗಲಿ ಮಾಲೆ ಅಲ್ಲ. ನೋಡಿ, ಇಲ್ಲಿ ಕಾಣಿಸ್ತಾ ಇದೆ ಒಳಗಡೆ ವೈಟ್ ಕಲರ್ ಆಗಿದೆ ನೋಡಿ. ನೋಡಿ ಥರ ಇದು ಕರುಂಗಲಿ ಮಾಲೆ ಅಲ್ಲ. ದಯವಿಟ್ಟು ಮೋಸ ಹೋಗಕ್ಕೆ ಹೋಗಬೇಡಿ ಯಾರು, ದಯವಿಟ್ಟು ಹೇಳ್ತೀನಿ. ನೋಡಿ, ಇಲ್ಲಿ ಕಾಣಿಸ್ತಾ ಇದೆ ವೈಟ್ ಕಲರ್ ಆಗಿದೆ. ಇಲ್ಲಿ ನೋಡಿ ಮೇಲ್ಗಡೆ ನೋಡಿ ಬ್ಲ್ಯಾಕ್ ಇದೆ. ಇವಾಗ ನೋಡಿ ಎರಡನ್ನೂ ಸಪ್ರೇಟಾಗಿ ತೋರಿಸ್ತಾ ಇದ್ದೀನಿ ನೋಡಿ, ಎಲ್ಲ ವೈಟ್ ಇದೆ. ಕರುಂಗಲಿ ಮರ ಒಳಗಡೆ ನೀವು ಅದನ್ನು ಕಟ್ ಮಾಡಿದರೆ ಒಳಗಡೆ ಬ್ಲ್ಯಾಕ್ ಕಲರಲ್ಲಿ ಬರುತ್ತೆ. ಇದು ಯಾವುದೋ ಮರದಿಂದನೋ ಮಾಡಿ ಮೇಲ್ಗಡೆ ಸ್ಪ್ರೇ ಮಾಡಿಬಿಟ್ಟು ಬ್ಲ್ಯಾಕ್ ಕಲರ್ ಪೇಂಟ್ನ ಸ್ಪ್ರೇ ಮಾಡಿ ಜನರಿಗೆ ಮೋಸ ಮಾಡ್ತಾ ಇದ್ದಾರೆ. ದುಡ್ಡಿನ ಆಸೆಗೋಸ್ಕರ ಎಲ್ಲರೂ ಈ ಥರ ಮಾಡ್ತಾರೆ, ನೀವು ಮೋಸ ಹೋಗಬೇಡಿ. ಇದು ಕರುಂಗಲಿ ಮಾಲೆ ಅಲ್ಲ. ಕರುಂಗಲಿ ಮಾಲೆನ ತರಿಸುವಾಗ ಕೇರ್ಫುಲ್ಲಾಗಿ ತರಿಸಿ, ಗೊತ್ತಿರ್ತಕ್ಕಂಥ ಜಾಗದಿಂದ ತರಿಸ್ಕೊಳ್ಳಿ. ಎಲ್ಲಿ ಸುಮ್ಮನೆ ಎಲ್ಲೆಲ್ಲಿಂದನೋ ತರಿಸ್ಬಿಟ್ಟು ನೀವು ಮೋಸ ಹೋಗಬೇಡಿ. ಇದೇ ಮೊದಲನೇ ಸರ್ತಿ ಕರುಂಗಲಿ ಮಾಲೆ ಈ ಥರ ಬರ್ತಾ ಇರೋದು. ಮುರುಘನೆಂಬ ದೇವರಿಗೆ ಸಂಬಂಧಪಟ್ಟಿರ್ತಕ್ಕಂಥ ಕರುಂಗಲಿ ಮಾಲೆ.
ನೋಡಿ ಸ್ನೇಹಿತರೆ, ನೋಡ್ಲಿಕ್ಕೆ ಮಾತ್ರ ತುಂಬ ಚೆನ್ನಾಗಿದೆ, ನೀಟಾಗಿ ಕಾಣಿಸ್ತಾ ಇದೆ. ಇನ್ನೇನು ಮಾಡೋಕ್ಕಾಗಲ್ಲ, ದುಡ್ಡು ಕೊಟ್ಟು ತರಿಸಿದ್ದೀನಲ್ವಾ, ಹಾಕ್ಕೊಳ್ಳೇಬೇಕು, ಹಾಕ್ಕೊತಾ ಇದ್ದೀನಿ. ನೋಡೋದಕ್ಕೆ ಭಾಳ ನೀಟಾಗಿ ಕಾಣಿಸ್ತಾ ಇದೆ ಮೇಲ್ಗಡೆ ಮೇ ನೋಟಕ್ಕೆ ಮಾತ್ರ. ಬಟ್ ಇದು ಪಾಸಿಟಿವ್ ಎನರ್ಜಿ ಕ್ರಿಯೇಟ್ ಮಾಡಬೇಕಲ್ವಾ. ದುಡ್ಡು ಕೊಟ್ಟಿದ್ದೀನಿ, ಇನ್ನೇನು ಮಾಡೋಕ್ಕಾಗಲ್ಲ, ಹಾಕ್ಕೊಳ್ಳೇಬೇಕು, ಹಾಕ್ಕೊಂಡಿದ್ದೀನಿ ಅಷ್ಟೇ. ದುಡ್ಡಿನ ಆಸೆಗೋಸ್ಕರ ಎಲ್ಲರೂ ಈ ಥರ ಮಾಡ್ತಾರೆ. ದಯವಿಟ್ಟು ನೀವು ಯಾರೂ ಮೋಸ ಹೋಗೋಕೆ ಹೋಗಬೇಡಿ. ನಮ್ಮ ಚಾನಲ್ನ ಮೊದಲನೇ ಸತಿ ಯಾರು ನೋಡ್ತಾ ಇದ್ದಾರೋ ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿಕೊಂಡು ನಮ್ಮ ಚಾನಲ್ನ ನೋಡಿ, ಮತ್ತು ವಿಡಿಯೋ ಒಂದು ಲೈಕ್ ಮಾಡಿ. Thank you for the watching.